K S R T C bus ಹಾಗೂ ಕಬ್ಬಿಣದ ಟ್ರ್ಯಾಕ್ಟರ್ ನಡುವೆ ಭೀಕರ ರಸ್ತೆ ಅಪಘಾತ ಕಳೆದ ರಾತ್ರಿ ಏಳು ಮೂವತ್ತರ ಹೊತ್ತಿಗೆ ಜೇವರ್ಗಿ ತಾಲೂಕಿನ ಹಿಪ್ಪರಗಾ ಎಸ್ಎನ್ ಕ್ರಾಸ್ ಸಮೀಪದ ಬಿಜಾಪುರ ಮಾರ್ಗದ ಎನ್ಎಚ್ ಒನ್ ಫಿಫ್ಟಿ ಹೈವೇ ಬಳಿ ನಡೆದಿದೆ.
ಇಂಜಿನ್ ಕಡಿಮೆ ಮಾಡ್ಬೇಕಲ್ಲ, ಬೀಳ್ತೋ ಏನಾಗಲ್ಲ.
ಕಬ್ಬಿಣದ ಟ್ರ್ಯಾಕ್ಟರ್ ಹಿಂಭಾಗದಿಂದ ಸರ್ಕಾರಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಬಸ್ಸಿನಲ್ಲಿದ್ದ ಸುಮಾರು ಹತ್ತರಿಂದ ಹದಿನೈದು ಪ್ರಯಾಣಿಕರ ಸ್ಥಿತಿ ಗಂಭೀರವಾಗಿದೆ. ಇನ್ನುಳಿದ ಜನರು ಸಣ್ಣ ಪುಟ್ಟ ಗಾಯಗೊಂಡಿದ್ದಾರೆ. ಈ ಭೀಕರ ರಸ್ತೆ ಅಪಘಾತ ಸಂಭವಿಸಿದ ಪರಿಣಾಮ ಸಂಪೂರ್ಣವಾಗಿ ಬಸ್ಸಿನ ಮುಂದಿನ ಭಾಗ ನುಜ್ಜುಗುಜ್ಜಾಗಿದ್ದು, ಅಪಘಾತದಲ್ಲಿ ಗಾಯಗೊಂಡ ಪ್ರಯಾಣಿಕರನ್ನು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಕಳುಹಿಸಿಕೊಡಲಾಗಿದೆ ಎಂಬ ಸಾರ್ವಜನಿಕರ ಮಾಹಿತಿ ಒದಗಿ ಬಂದಿದೆ.
ಹಾಂ, ಆಯ್ತು, ಹೇಳ್ತೀನಿ ತಗೋರಿ. ನಮಗೂ ಬೇಕಾಗ್ಯಾವ ರೀ. ಆಮೇಲೆ ಒಂದು ಸ್ವಲ್ಪ ಬಂದು ಫೋನ್ ಹಚ್ತೀನಿ, ಇಲ್ಲಾಂದ್ರೆ ನೀವು ಹೇಳೇನ್ರಿ, ಎಲ್ಲಿ ಬರ್ತೀರಿ ನೀವು? ಹಾಂ, ಆಯ್ತು ರೀ, ಓಕೆ.
ಇನ್ನು ಘಟನೆ ನಡೆದ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ಕೆಲಕಾಲ ವಾಹನ ಸವಾರರಿಗೆ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಈ ಅಪಘಾತದ ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ನೆಲಗಿ ಪೊಲೀಸರು ಸಣ್ಣಪುಟ್ಟ ಗಾಯಾಳುಗಳಿಗೆ ಸಮೀಪದ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂಬ ಮಾಹಿತಿ ಒದಗಿಸಿದ್ದಾರೆ. Lakshman Pawar, nine live news, Kalaburagi.